ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Tansi from Hubli, welcome to YouTube channel. So ಇನ್ಸ್ಟಾಗ್ರಾಮ್ದಲ್ಲಿ offer ಬಿಟ್ಟಿದ್ದಲ್ರಿ, 1499ಗೆ 5 ಟಾಪ್ ಸಿಗುತ್ತೆ ಅಂತ. ಅದ್ರಾಗ ಇದು ಡಿಟೇಲಿಂಗ್ ವಿಡಿಯೋ ಐತಿ. ಅದು ಲಿಮಿಟೆಡ್ ಐಟಮ್ ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮ್ದಲ್ಲಿ. ಅದು ಬಿಟ್ಟು ಬೇರೆ ಐಟಮ್ ತೋರಿಸ್ತೀನಿ. ಸೈಜಸ್ M to XL ಮಟ್ಟ ಇದೆ, XXL available ಇಲ್ಲ ನೋಡ್ರಿ. ಒನ್ ಒನ್ ಅದ್ರಾಗೂ ಎಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಭಾಳ ಲೆಂತಿ ಆಗಿಬಿಡ್ತದೆ ವಿಡಿಯೋ. ಸೊ ಸೆಲೆಕ್ಟೆಡ್ 30-35 ಪೀಸ್ ತೋರಿಸ್ತೀನಿ, ನೋಡ್ಬೋದು ರೀ. ಇವೆಲ್ಲ ಬಂಡಲ್ ಟು ಬಂಡಲ್ ಪ್ಯಾಕಿಂಗ್ ಇದೆ. ಸೈಜು ಹೇಳ್ತೀನಿ, ಅದು ಸೈಜ್ ಸ್ಪೆಷಲ್ ಸಿಗ್ತದ್ರಿ, ಬೇರೆ ಸೈಜ್ ಕೇಳಿದ್ರೆ ಸಿಗಂಗಿಲ್ಲ, ಅದು ಹೇಳ್ತಿರೋದು ನೋಡಿರಿ. ಅದು ಎಲ್ಲ ಎಮ್ ಸೈಜಸ್ ಇದೆ, ಸಾರಿ XL size ಇದೆ ನೋಡಿ. ಈ ಥರ ಒಂದು ಒಂದು ಎರಡು ಸ್ಯಾಂಪಲ್ ತೋರಿಸ್ತೀನಿ. ಈ ಥರ ಟಿಶ್ಯೂ ಸಿಲ್ಕ್ ಫ್ಯಾಬ್ರಿಕ್ದಲ್ಲಿ ಇಂಪಾರ್ಟೆಂಟ್. ಅದರಲ್ಲಿ ಇನ್ನೊಂದು ಕಲರ್, ಇದು ಪ್ಲೇನ್ದಲ್ಲಿ ಬೇಕಂದ್ರೆ ಪ್ಲೇನ್ದಲ್ಲಿ ಐತಿ. ಈ ಥರ ಚೆಕ್ಸ್ ಪ್ಯಾಟರ್ನ್ ಬೇಕಂದ್ರೆ ಚೆಕ್ಸ್ ಪ್ಯಾಟರ್ನ್ ಇದೆ. ಇದು ಟಿಶ್ಯೂ ಸಿಲ್ಕ್ದಲ್ಲಿ ಇನ್ನೊಂದು ಕಲರ್ ಇದೆ. ಇದು ವೈಟ್ದಲ್ಲಿ ಎಂಬ್ರಾಯ್ಡ್ರಿ ಬೇಕಂದ್ರೆ ಎಂಬ್ರಾಯ್ಡ್ರಿ ನೋಡ್ಬೋದಲ್ಲ. ಸ್ಯಾಂಪಲ್ ಕ್ಯಾಮ್ರಾಮನ್ ಡಿಫ್ರೆಂಟ್ ಇದೆ. 1499ಗೆ 5 ಪೀಸ್ ಸಿಗುತ್ತೆ. YouTube ಸಬ್ಸ್ಕ್ರೈಬರ್ ಕಂಪಲ್ಸರಿ ಇರಬೇಕು ರೀ, ಅವ್ರಿಗೆ ಅಷ್ಟೇ ಮಾತ್ರ ಸಿಗ್ತಿದ್ರಿ ಇದು. ಇದು ನೋಡಿರಿ, ಇದು ಬ್ರ್ಯಾಂಡೆಡ್ ಟಾಪ್ ಇದೆ, ಸಾದಾ ಇಲ್ಲ ನೋಡಿ. 1499ಗೆ 5 ಪೀಸ್. ಆ್ಯಕ್ಚುಲಿ ಸಿಂಗಲ್ ಸಿಂಗಲ್ ಪೀಸಿನ ರೇಟ್ ಐತಿ ಇದೆ 800, 700, 1000 ರೂಪಾಯಿ ಅಂತ. ಇದು ಆಫರ್ ಒಳಗೆ ಐತಿ, ಧಮಾಕ ಆಫರ್, ಓನ್ಲಿ ಫಾರ್ YouTube ಸಬ್ಸ್ಕ್ರೈಬರ್ಗೆ ಆಗಿ. ಇದು ನೋಡಿರಿ, ಈ ಥರ ಈ ಥರ. ಇದು ಎಲ್ಲ ಎಮ್ ಸೈಜ್ ತೋರ್ಸಾಕತ್ತೀನಿ. ತಳಗೆ ತೋರಿಸಿದಲ್ರಿ, ಅದು XL ಐತೆ. ಇದು ಎಲ್ಲ ಎಮ್ ಸೈಜ್. ಎಮ್ ಸೈಜ್ ಒಳಗೆ ನೋಡಿರಿ, ಪ್ರಿಂಟೆಡ್. ಇದು ಚಂದ ಐತೆ ನೋಡ್ರಿ ಐಟಮ್, ಶೋಬರ್ ಐಟಮ್. ಇದು ಮಸ್ತ್ ಐತೆ ನೋಡ್ರಿ, ಟ್ರೆಂಡಿ ಐಟಮ್ ಐತೆ ನೋಡ್ರಿ. ಸ್ಲೂಸ್ ಒಳಗಡೆ ಇರುತ್ತೆ, ಹಚ್ಕೋಬೋದು. ಇದು ಪ್ಲೇನ್ ಎಲ್ಲ ಸ್ಟ್ಯಾಂಡರ್ಡ್ ಕ್ವಾಲಿಟಿದಲ್ಲಿ. ಇದು ನೈರಾ ಕಟ್ ಟಾಪ್ ಬೇಕಾ, ನೈರಾ ಕಟ್ ಟಾಪ್ ಐತೆ ನೋಡ್ರಿ. ಇದು ಪ್ರಿಂಟೆಡ್, ಇದೆಲ್ಲ ಪ್ರಿಂಟೆಡ್ ಟೈಪ್. ಇದು ಚೆಕ್ಸ್ ಪ್ಯಾಟರ್ನ್. ಇದು ಎಲ್ಲ ಎಮ್ ಸೈಜ್ ಐತಿ. ಇದೊಂದು ಬಂಡಲ್ ಐತೆ ನೋಡ್ರಿ. ಇದು ಎಲ್ಲ ಎಮ್ ಸೈಜ್ ಐತೆ ನೋಡ್ರಿ. ಈ ಥರ ಪ್ಲೇನ್ದಲ್ಲಿ ಇದು ಚಂದ ಐತೆ ನೋಡ್ರಿ. ಇದು ಮಸ್ತ್ ಐತೆ ನೋಡ್ರಿ. ಜಾಕೆಟ್ದಲ್ಲಿ ಬೇಕಂದ್ರೆ ಇದು ಎಲ್ ಸೈಜ್ ಐತಿ. ಇದ್ರ ಮೇಲೆ ಜಾಕೆಟ್ ಟೈಪ್ ಇರುತ್ತೆ, ಅಷ್ಟು ಅಟ್ಯಾಚ್ ಜಾಕೆಟ್ ಇದೆ. ಇದು 1499ಗೆ 5 ಪೀಸ್. ಸಿಂಗಲ್ ಪೀಸ್ ತೊಗೊಂಡಿದ್ರೆ ₹499 ಆಗುತ್ತೆ. ಪ್ಲೇನ್ ಇದು ಚಂದ ಐತೆ ನೋಡಿ. ಇದೊಂದು ಇಲ್ಲ ಕಲರ್ಸ್ ನೋಡ್ಬಿಟ್ರಿ. ವಿ ನೆಕ್ ಬೇಕಂದ್ರೆ ವಿ ನೆಕ್ ಐತಿ. ಇದೊಂದು ಬಂಡಲ್ ಐತೆ ನೋಡ್ರಿ. ಇನ್ನೊಂದು ಸೆಲೆಕ್ಟೆಡ್ ಅಂಬ್ರೆಲಾನು ಅದಾವೆ. ಅಂಬ್ರೆಲಾ 2-3 ಪೀಸ್ ತೋರಿಸ್ತೀನಿ, ಓಪನ್ ಮಾಡಿ ನೋಡ್ಬೋದು. ಎಲ್ಲ 1499ಗೆ 5 ಪೀಸ್. 5 ಪೀಸ್ ಕಂಪಲ್ಸರಿ ತೊಗೋಬೇಕ್ರಿ. ಒಂದು 2-3 ಪೀಸ್ ತೊಗೊಂಡಿದ್ರೆ ಇದು ಆಫರ್ ಆಗಲ್ಲ. 1499ಗೆ 5 ಪೀಸ್ ತೊಗೊಂಡಿದ್ರೆ ಅಷ್ಟೇ ಆಫರ್ ಕೊಡ್ತೀವಿ ರೀ ಕಸ್ಟಮರ್ಗೆ. ಸಿಂಗಲ್ 2 ಪೀಸ್ ತೊಗೊಂಡಿದ್ರೆ ಇರಂಗಿಲ್ಲ. ಸಿಂಗಲ್ ಪೀಸ್ ತೊಗೊಂಡಿ ಅಂದರೆ ₹499 ಆಗುತ್ತೆ. ಈ ಥರ ಹೆವಿ ಪೀಸ್ ಇದೆ. 1499ಗೆ 5 ಪೀಸ್. ಎಲ್ಲ ಅಂಬ್ರೆಲಾ ಇದೆ ನೋಡಿ. ಈ ಥರ ಸ್ಟ್ಯಾಂಡರ್ಡ್ ಇದೆ. ಇದು ಚೈನೀಸ್ ಕಾಲರ್ದಲ್ಲಿ ಬೇಕಾ, ಚೈನೀಸ್ ಕಾಲರ್ದಲ್ಲಿ ಇದೆ.
ಹೆವಿ ಫ್ಯಾಬ್ರಿಕ್ ಇರುತ್ತೆ. ಅದ್ರಾಗ ಬೆಲ್ಟ್ ಕೂಡ ಆ್ಯಡ್ ಮಾಡಿದ್ದಾರೆ. ಸೈಜ್ ಸಿಗೋದ M, L, XL only. Location ಇರ್ತೈತ್ರಿ ನಿಯರ್ ಗಣೇಶ್ ಟೆಂಪಲ್, ದಾಜಿಬನ್‌ಪೇಟ್, ಹುಬ್ಳಿ. ಇದು ಆಫರ್ ಇರೋದು ಬರೀ ಒನ್ ವೀಕ್ ಸಂಬಂಧ. ಬಟ್ ಒಂದ್ 2-3 ದಿನ ಮಟ್ಟ ಖಾಲಿ ಆಗ್ಬಿಡ್ತೈತ್ರಿ ಪೀಸ್. ಸೆಲೆಕ್ಟೆಡ್ ಪೀಸ್ ಅದಾವ. ಯಾರ್ಯಾರು ಲಘು ಬರ್ತಾರಲ್ಲ, ಅವ್ರಿಗೆ ಸಿಗ್ತೈತ್ರಿ. ಸೊ ಚಾನಲ್ದಲ್ಲಿ ಹೊಸ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬರ್ರಿ. Thank you so much.